ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ, ಸಾಕಷ್ಟು ಜನ ವಿದ್ಯಾರ್ಥಿಗಳು ಅಬಕಾರಿ ಇಲಾಖೆ ಬಗ್ಗೆ ಕೇಳ್ತಾ ಇದ್ದಾರೆ, ಮೊನ್ನೆ ಅರಣ್ಯ ಇಲಾಖೆ ಬಗ್ಗೆ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಒಂದು ಸೆಪರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಈಗ ತುಂಬಾ ಜನ ವಿದ್ಯಾರ್ಥಿಗಳು ಅಬಕಾರಿ ಇಲಾಖೆ ಬಗ್ಗೆ ಕೇಳ್ತಾ ಇದ್ದಾರೆ. ಸರ್, ಕರ್ನಾಟಕದಲ್ಲಿ ಅಬಕಾರಿ ಇಲಾಖೆ ಸಂಬಂಧಪಟ್ಟಂತೆ ಯಾವಾಗ ನೇಮಕಾತಿ ಆಗತ್ತೆ, ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಮತ್ತು ಯಾವ್ಯಾವ ಪೋಸ್ಟಿಗೆ ನೇಮಕಾತಿ ಆಗ್ತಾ ಇದೆ, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡು ಅಂತ ತುಂಬಾ ಜನ ಕೇಳಿದ್ರೆ ಇದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ಕರ್ನಾಟಕ ಅಬಕಾರಿ ಇಲಾಖೆಯಲ್ಲಿ ಯಾವಾಗ ನೇಮಕಾತಿ, ಅದ ನಂತರ ಈ ಒಂದು ನೇಮಕಾತಿ ರಿಲೀಸ್ ಆದ ತಕ್ಷಣ ಎಲ್ಲಿ ಹೋಗಿ ಚೆಕ್ ಮಾಡಬೇಕು ಮತ್ತು ಸಾಕಷ್ಟು ಜನ ಕೇಳ್ತಾ ಇದ್ರೆ ಸರ್ ಟೆಲಿಗ್ರಾಮ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿ ಅಂತ ಹೇಳಿ ನಾವು ಈಗಾಗಲೇ ಕ್ರಿಯೇಟ್ ಮಾಡಿದ್ದೇವೆ. ಈ ಒಂದು ಟೆಲಿಗ್ರಾಮ್ ಗ್ರೂಪ್ ಕೆಲವು ಜನಕ್ಕೆ ಗೊತ್ತಿದೆ, ಕೆಲವು ಜನಕ್ಕೆ ಗೊತ್ತಿಲ್ಲ. ಅದು ಹೇಗೆ ಜಾಯ್ನ್ ಆಗಬೇಕು ಅದನ್ನು ಕೂಡ ತಿಳಿಸ್ಕೊಟ್ಟೇನೆ. ವಿಡಿಯೋ ಆದಷ್ಟು ಎಲ್ಲ ಒಂದು ವಿದ್ಯಾರ್ಥಿಗಳು ಕೊನೆ ತನಕ ನೋಡಿದ್ರೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ. ನೀವು ಏನ್ ತಿಳ್ಕೊತಾ ಇದ್ದೀರಿ, ನಾನು ಏನ್ ಹೇಳ್ತಾ ಇದ್ದೀನಿ ಅದೇನು ಅರ್ಥ ಆಗಲ್ಲ. ವಿಡಿಯೋ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಆ ಇಲ್ಲಿ ನೋಟಿಸ್ ರಿಲೀಸ್ ಮಾಡಿದ ತಕ್ಷಣ ಕೆಲವು ಜನ ಈ ಒಂದು ವೆಬ್ಸೈಟ್ ದಲ್ಲಿ ಬರ್ತಾರ. ಇದೇನು ಕಾಣಿಸ್ತಾ ಇದೆಯಲ್ಲ ರಾಜ್ಯ ಅಬಕಾರಿ ಇಲಾಖೆ ಅಂತ ಹೇಳಿ, ಇಲ್ಲಿ ವಿವಿಧ ಒಂದು ಅಪ್ಡೇಟ್ ಕೊಟ್ಟಿರ್ತಾರೆ. ಇಲ್ಲಿ ಸೇವೆಗಳು ಮತ್ತು ಯೋಜನೆಗಳು ಕೊಟ್ಟಿದ್ದಾರೆ, ಅದ ನಂತರ ಪರಿಚಯ ಕೊಟ್ಟಿದ್ದಾರೆ. ಅಂದ್ರೆ ಈ ಒಂದು ಅಬಕಾರಿ ಇಲಾಖೆದು ವೆಬ್ಸೈಟ್ದು ಪರಿಚಯ ಇರತ್ತೆ. ಅದ ನಂತರ ಸೇವೆಗಳು ಯೋಜನೆಗಳು ಕೊಟ್ಟಿದ್ದಾರೆ, ಆನ್ಲೈನ್ ಸೇವೆ ಕೊಟ್ಟಿದ್ದಾರೆ. ಅದರ ಬಳಿಕ ಇಲಾಖೆ ದಾಖಲೆಗಳು ಏನೆಲ್ಲ ಡಾಕ್ಯುಮೆಂಟ್ಸ್ ಅದು ನಮಗೆ ಬೇಕಾಗಿಲ್ಲ, ನಾವು ನೋಡ್ರು ಕೂಡ ವೇಸ್ಟ್ ಆಗತ್ತೆ. ನಿಮಗೆ ಬೇಕಾಗಿರೋದು ಯಾವಾಗ ನೇಮಕಾತಿ ಆಗತ್ತೆ, ಎಷ್ಟು ಹುದ್ದೆಗಳು. ನೋಡಿ ಸ್ನೇಹಿತರೆ, ಈಗ ನಮ್ಮ ಒಂದು ಕರ್ನಾಟಕ ಅಬಕಾರಿ ಇಲಾಖೆಯಲ್ಲಿ ಸುಮಾರು ಎರಡು ವರ್ಷ ಆಯ್ತು ನೇಮಕಾತಿ ಅಂತ ನಡೆದೇ ಇಲ್ಲ. ಸುಮಾರು ಮೂರ್ ಸಾವಿರಕ್ಕಿಂತ ಅಧಿಕ ಪೋಸ್ಟ್ಗಳು ಖಾಲಿ ಇದಾವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ದಲ್ಲಿ ಒಂದು ಸಾವಿರದ ಎರಡ್ ನೂರ ಏಳು ಪೋಸ್ಟಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ರು. ಈಗ ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತವಾಗಿ ಎರಡ್ ಸಾವಿರಕ್ಕಿಂತ ಅಧಿಕ ಪೋಸ್ಟು, ಸುಮಾರು ಮೂರ್ ಸಾವಿರದ ಆಸುಪಾಸು ಅಬಕಾರಿ ಇಲಾಖೆಯಲ್ಲಿ ಖಾಲಿ ಇರತ್ತೆ. ಇನ್ಸ್ಪೆಕ್ಟರ್ ಹುದ್ದೆಗಳು, ಅದ ನಂತರ ಕಾನ್ಸ್ಟೇಬಲ್ ಹುದ್ದೆಗಳು, ಇದೇ ಪೋಸ್ಟ್ ಇರತ್ತೆ. ಅತಿ ಹೆಚ್ಚು ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇರತ್ತೆ ಅಬಕಾರಿ ಇಲಾಖೆಯಲ್ಲಿ. ಕಾನ್ಸ್ಟೇಬಲ್ ಈಗ ಅಲ್ಲಿ ಹಲವಾರು ಜನ ಸ್ಟಡಿ ಮಾಡ್ತಾ ಇದ್ದಾರೆ. ಕೆಲವು ಜನ P S I, P C ಈ ರೀತಿಯಾಗಿ ಸ್ಟಡಿ ಮಾಡ್ತಾ ಇದ್ದಾರೆ. ಪಿ ಸಿ ಯಾವಾಗ ಕರೀತಾರೆ ಈಗ ಅಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಈ ಎಲ್ಲ ಒಂದು ನೇಮಕಾತಿ ಇದಾವಲ್ಲ, ಈಗ ನಾನು ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ಕೊಡಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. S D A, F D A, P C, ಅದ ನಂತರ ಆರ್ ಟಿ ಒ, ಅದ ನಂತರ ಉಳಿದಂತ ಯಾವುದೇ ಪೋಸ್ಟ್ ಆಗ್ಬೋದು. ಈ ಒಂದು ವರ್ಷದಲ್ಲಿ ಕರೆಯೋದು ಹಂಡ್ರೆಡ್ ಪರ್ಸೆಂಟೇಜ್ ಡೌಟು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕರೆಯೋದಿಲ್ಲ. ಅಬಕಾರಿ ಇಲಾಖೆ ಆಗ್ಬೋದು ಅಥವಾ ಕಾನ್ಸ್ಟೇಬಲ್ ಆಗ್ಬೋದು, ಪಿ ಎಸ್ ಐ ಆಗ್ಬೋದು, ಕರ್ನಾಟಕ ಪೊಲೀಸ್ ಆಗ್ಬೋದು. ಈಗ ಸೌಜನ್ಯ ಪ್ರಕರಣ ಕೂಡ ಈಗ ನೋಡ್ತಾ ಇರ್ಬೋದು. ಅದರದೇ ಒಂದು ಟೈಮ್ ಇದಕ್ಕೆ ಸಂಬಂಧಪಟ್ಟಂತೆ ಹೋಗ್ತಾ ಇದೆ. ಅದರಲ್ಲಿ ಎಲ್ಲರೂ ಬ್ಯುಸಿ ಆಗಿದ್ದಾರೆ ಅವರಿಗೆ ನ್ಯಾಯ ಕೊಡಿಸೋ ಸಲುವಾಗಿ. ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಸ್ಥಾನ ಬಿಡುವಂತ ಪರಿಸ್ಥಿತಿ ಬರ್ತಾ ಇದೆ. ಅದ ನಂತರ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಕೂಡ ಮುಖ್ಯಮಂತ್ರಿ ಆಗೋದಿಲ್ಲ. ಆ ರಾಜಕೀಯದಲ್ಲಿ ಅವರವರು ಜಗಳ ಮಾಡ್ತಿದ್ದಾರೆ. ಇನ್ನು ನಿಮ್ಮ ಒಂದು ಎಲ್ಲಿ ನೋಡ್ಬೇಕು, ಅವರು ನಿಮ್ದು ಉದ್ಧಾರ ಮಾಡಿದ್ರೆ ಮತ್ತೆ ಅವರಿಗೆ ಇದರ ಗತಿ ಆಗುತ್ತೆ. ಅದೊಂದು ಕಾರಣಕ್ಕಾಗಿ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೇಮಕಾತಿ ಅಂತ ಆಗೋದು ಡೌಟು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎಲ್ಲ ಒಂದು ಅಧಿಸೂಚನೆ ಆಗತ್ತೆ. ಇವರು ಒಳ ಮೀಸಲಾತಿ ಜಾರಿ ಆದ ನಂತರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ಒಂದು ಅಬಕಾರಿ ಇಲಾಖೆದು ನೋಟಿಸ್ ಆಗತ್ತೆ. ಅಲ್ಲಿ ತನಕ ಯಾರು ಕೂಡ ಟೆನ್ಷನ್ ತಗೋಬೇಡಿ, ಸರಿಯಾಗಿ ಓದಿ ಪ್ರಾಕ್ಟೀಸ್ ಮಾಡಿ. ಇದೊಂದೇ ಮಾತು ಹೇಳೋದು ನಾನು. ತುಂಬಾ ಜನ ಕೇಳ್ತಾರೆ ಇನ್ಸ್ಟಾದಲ್ಲಿ, ಸರ್ ಆ ನೇಮಕಾತಿ ಈ ನೇಮಕಾತಿ ಅಂತೇಳಿ. ನಾನು ಈಗಲೇ ತಿಳಿಸ್ಕೊಡ್ತಾ ಇದ್ದೇನೆ, ಎಲ್ಲ ಒಂದು ನೇಮಕಾತಿಗಳು ಎರಡ್ ಸಾವಿರದ ಇಪ್ಪತ್ತಾರರಲ್ಲೇ ನೇಮಕಾತಿ ಆಗತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ತುಂಬಾ ಜನ ಕಮೆಂಟ್ ಮಾಡ್ತಾರೆ, ಅದೇ ಒಂದು ಕಾರಣಕ್ಕಾಗಿ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಇದಕ್ಕೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಬಗ್ಗೆ ಕೆಲವು ಜನಕ್ಕೆ ಗೊತ್ತಿಲ್ಲ. ಟೆಲಿಗ್ರಾಮ್ ಓಪನ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಓಪನ್ ಮಾಡಿದ ತಕ್ಷಣ ನಿಮಗೊಂದು ಪೇಜ್ ಬರತ್ತೆ ಈ ರೀತಿಯಾಗಿ. ಇಲ್ಲಿ ನಿಮಗೆ ಡೈರೆಕ್ಟ್ ಆಗಿ ಈ ರೀತಿಯಾಗಿ ಬರತ್ತೆ ನಿಮಗೆ ಪ್ರಶಾಂತ್ ಕನ್ನಡ ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಥವಾ ಇಲ್ಲಿ ಮೇಲ್ಗಡೆನೆ ಸರ್ಚ್ ಮಾಡ್ಕೊಳ್ಬಹುದು. ಇಲ್ಲಿ ಮೇಲ್ಗಡೆ ಸರ್ಚ್ ಮಾಡ್ಕೊಳ್ಳಿ ಪ್ರಶಾಂತ್ ಕನ್ನಡ ಅಂತೇಳಿ. ನೀವು ಡೈರೆಕ್ಟ್ ಆಗಿ ನಮ್ಮ ಒಂದು ತೆಳ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೆಯದು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಮಗೆ ಓಪನ್ ಆಗತ್ತೆ. ಇಲ್ಲಿ ನೋಡಿ, ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೇನೆ. ಇಲ್ಲಿ ನೋಡಿ, ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಸುಮಾರು ಮೂರ್ ಸಾವಿರದ ಎಂಟುನೂರ ಎಂಬತ್ತೆರಡು ಪೋಸ್ಟ್ಗೆ ಸಂಬಂಧಪಟ್ಟಂತೆ ಅಧಿಸೂಚನೆ ರಿಲೀಸ್ ಮಾಡಿರ, ಅದು ಕೂಡ ತಿಳಿಸ್ಕೊಟ್ಟಿದ್ದೇವೆ. ಅದ್ರ ಬಳಿಕ ಈಗ ಕೊಂಕಣ್ ರೈಲ್ವೆ ಇಲಾಖೆಯಲ್ಲಿ ನೇಮಕಾತಿ ನಡೀತಾ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇವೆ. ಎಲ್ಲ ಒಂದು ಫಾರ್ಮೆಟ್ ಮತ್ತು ಪಿ ಡಿ ಎಫ್ ಫಾರ್ಮೆಟ್ಗಳು ಅಪ್ಲೋಡ್ ಮಾಡ್ತೇವೆ. ಅದ ನಂತರ ರೈಲ್ವೆ ಇಲಾಖೆ ಆರ್ ಆರ್ ಬಿ ರೈಲ್ವೆ ಇಲಾಖೆಯಲ್ಲಿ ನಾಲ್ಕುನೂರ ಮುನ್ ನಾಲ್ಕುನೂರ ಮೂವತ್ನಾಲ್ಕು ಪೋಸ್ಟ್ಗೆ ಸಂಬಂಧಪಟ್ಟಂತೆ ನೇಮಕಾತಿ ನಡೀತಾ ಇದೆ, ಅದರ ಬಗ್ಗೆ ತಿಳಿಸ್ಕೊಟ್ಟಿದ್ದೇವೆ. ಮತ್ತೆ ಇನ್ನೂ ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ, ಕೆಳಗಡೆ ಆಡ್ಸ್ ಬರ್ತಾವಲ್ಲ, ಇದ್ರ ಮೇಲೆ ಯಾರು ಕೂಡ ಕ್ಲಿಕ್ ಮಾಡಕ್ ಹೋಗ್ಬೇಡಿ. ಇದು ಕಂಪನಿಯಿಂದ ಕೊಡುವಂತ ಆಡ್ಸ್ ಆಗಿರತ್ತೆ. ಹಣ ಗಳಿಕೆ ಅಗ ಅಗತ್ಯ ಇರುವಂತ ಯಾವುದೇ ವಿದ್ಯಾರ್ಥಿಗಳು ನಮ್ಮ ಸಹಾಯ ಚಾನಲ್ ಅನ್ನ ಸಲ್ಲಿ ಸೇರಿಸಿ ಅಂತ ಕೊಟ್ಟಿದ್ದಾರೆ. ಇಂಥ ಒಂದು ಚಾನೆಲ್ಗಳ ಸೇರ್ಬೇಡಿ, ಇದು ಆಡ್ಸ್ ಆಗಿರತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಆ್ಯಡ್ ಅಂತ ಹೇಳಿ ಕೊಟ್ಟಿದ್ದಾರಲ್ಲ, ಇದು ಆ್ಯಡ್ ಆಗಿರತ್ತೆ. ಇಂಥದ್ರ ಮೇಲೆ ಕ್ಲಿಕ್ ಮಾಡಕ್ ಹೋಗ್ಬೇಡಿ. ಇದು ಯಾವುದೇ ರೀತಿಯ ನಾನು ಅಪ್ಲೋಡ್ ಮಾಡೋದಿಲ್ಲ. ಈ ರೀತಿಯಾಗಿ ಏನ್ ನನ್ನ ಲೋಗೋ ಇರತ್ತಲ್ಲ, ಈ ರೀತಿಯ ಲೋಗೋ ಇತ್ತಂದ್ರೆ ಮಾತ್ರ ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಬೇರೆದವ್ರು ಯಾರಾದ್ರೂ ಹಾಕಿರ ಅಂದ್ರೆ ಆ ರೀತಿಗೆ ಯಾರು ಕೂಡ ನೋಡಬೇಡಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದ್ರ ಬಗ್ಗೆ ಪ್ರತಿಯೊಬ್ರು ಕೂಡ ಈ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ, ಪ್ರಶಾಂತ್ ಕನ್ನಡ ಟೆಲಿಗ್ರಾಮ್ ಗ್ರೂಪ್ಗೆ ಈಗಾಗಲೇ ನಲವತ್ತು ಸಾವಿರ ಜನ ಜಾಯ್ನ್ ಆಗಿದ್ರೆ ಅವ್ರಿಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಾನು ತುಂಬಾ ಜನ ಕೇಳ್ತಿರಲ್ಲ, ಎಲ್ಲ ಒಂದು ಪಿ ಡಿ ಎಫ್ ಫಾರ್ಮ್ಗಳು ಮತ್ತು ನೋಟಿಫಿಕೇಶನ್ಗಳು, ಅದ ನಂತರ ಪ್ರತಿಯೊಂದು ಆರ್ಟಿಕಲ್ಲು ಮತ್ತು ಪ್ರಚಲಿತ ಘಟನೆ ಬಗ್ಗೆ ಎಲ್ಲ ಇದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಅದೇ ಒಂದು ಕಾರಣಕ್ಕಾಗಿ ಇದರಲ್ಲಿ ಜಾಯ್ನ್ ಆದ್ರೆ ತುಂಬಾ ನಿಮಗೂ ಕೂಡ ಉಪಯೋಗ ಆಗತ್ತೆ. ಪ್ರತಿಯೊಂದು ಮಾಹಿತಿ ಎಲ್ಲ ಒಂದು ಅರ್ಜಿ ಸಲ್ಲಿಸುವಂತ ಲಿಂಕು ಎಲ್ಲ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನೋಡಿ, ಈ ಕರೆದಿದ್ದಾರೆ ನೋಡಿ, ಪೋಸ್ಟ್ ಆಫೀಸ್ ಎಲ್ಲ ಇಲ್ಲಿ ಕರೆದಿದ್ದಾರೆ ನೋಡಿ, ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ ಈಗಾಗಲೇ ಆಲ್ರೆಡಿ ನಾನು ಆ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ. ಈಗ ಸ್ಟಾರ್ಟ್ ಆಗಿದೆ, ಅದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಕೆಲವು ಜನ ಗೊತ್ತಿರತ್ತೆ, ಕೆಲವು ಜನ ಗೊತ್ತಿರೋದಿಲ್ಲ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದ್ರ ಬಗ್ಗೆ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಅಂತ ತಿಳಿಸಿ. ಆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಆದಷ್ಟು ಎಲ್ಲ ಒಂದು ವಿದ್ಯಾರ್ಥಿಗಳು ಹೊಸ ನೇಮಕಾತಿ ಬಗ್ಗೆ ಕೇಳ್ತಾರ. ಯಾವುದೇ ನೇಮಕಾತಿ ಒಂದು ವರ್ಷದಲ್ಲಿ ಆಗೋದಿಲ್ಲ, ರಾಜ್ಯ ಸರ್ಕಾರದ್ದು ಸೆಂಟ್ರಲ್ ಗೌರ್ಮೆಂಟ್ದು ಬರ್ತಾ ಇರತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ ಇರ್ತಾನೆ. ಎರಡ್ ಸಾವಿರದ ಇಪ್ಪತ್ತಾರ ತನಕ ವೇಟ್ ಮಾಡಿ.